SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಾನಾ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜುಲೈ ಒಂಬತ್ತರಂದು ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚಿ ಪ್ರತಿಭಟನೆ ನಡೆಸಲಾಗುವುದೆಂದು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಸಿಐಟಿಯು ರಾಜ್ಯಾಧ್ಯಕ್ಷೆ ಎಸ್ ವರಲಕ್ಷ್ಮಿ ತಿಳಿಸಿದರು. ತಾಲೂಕಿನ ಹಂಡಿಗನಾಳದಲ್ಲಿ ನಡೆಯುತ್ತಿರುವ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಅಂಗನವಾಡಿ ನೌಕರರಿಗೆ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ದೇಶದಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಆರಂಭಿಸಿ ಐವತ್ತು ವರ್ಷಗಳಾಗಿವೆ. ಐಸಿಡಿಎಸ್ ಯೋಜನೆಯನ್ನು ಕಾಯಂಗೊಳಿಸಬೇಕು, ಯೋಜನೆಗೆ ಮೀಸಲಿಡುವ ಅನುದಾನವನ್ನು ಹೆಚ್ಚಿಸಬೇಕೆಂದು ಒತ್ತಾಯಿಸಿದರು. ಎಲ್ಲ ಅಂಗನವಾಡಿ ಶಿಕ್ಷಕರು ಸಹಾಯಕರನ್ನು ಕಾಯಂಗೊಳಿಸಬೇಕು, ಅದುವರೆಗೂ ಇಪ್ಪತ್ತಾರು ಸಾವಿರ ರು ಕನಿಷ್ಠ ವೇತನ ನೀಡಬೇಕು, ನಿವೃತ್ತಿ ನಂತರ ಹತ್ತು ಸಾವಿರ ರು ಮಾಸಿಕ ಪಿಂಚಣಿ ನೀಡಬೇಕೆಂದು ಆಗ್ರಹಿಸಿದರು. ಇದೀಗ ಹೊಸದಾಗಿ ಟಿಎಚ್ಆರ್ ಮೂಲಕ ಫಲಾನುಭವಿಗಳ ಪೋಷನ್ ಟ್ರ್ಯಾಕರ್ ಕೆಲಸಗಳಿಗೆ ಅಪ್ಡೇಟೆಡ್ ಮೊಬೈಲ್ ಹ್ಯಾಂಡ್ಸೆಟ್ ವಿತರಿಸಬೇಕು, ನೆಟ್ಗಾಗಿ ವಾರ್ಷಿಕವಾಗಿ ನೀಡುತ್ತಿರುವ ಎರಡು ಸಾವಿರ ರುಗಳನ್ನು ಹೆಚ್ಚಿಸಬೇಕೆಂದು ಮನವಿ ಮಾಡಿದರು. ಪ್ರತಿ ತಿಂಗಳು ಮಗುವಿನ ಫೋಟೋವನ್ನ ಅಪ್ಡೇಟ್ ಮಾಡುವ ಬದಲಿಗೆ ಮೂರು ತಿಂಗಳಿಗೊಮ್ಮೆ ಅಪ್ಡೇಟ್ ಮಾಡಲು ಅವಕಾಶ ನೀಡಬೇಕು ಎಂದರು. ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿ ತಂದು ನೌಕರರು ಸಂಘಗಳನ್ನು ರಚಿಸುವ, ಸಂಘಟಿಸುವ, ಮುಷ್ಕರ, ಪ್ರತಿಭಟನೆ ನಡೆಸುವ ಹಕ್ಕುಗಳಿಗೆ ಕಡಿವಾಣ ಹಾಕುವ ಕೆಲಸಕ್ಕೆ ಮುಂದಾಗಿದ್ದು ತಿದ್ದುಪಡಿ ಕೆಲಸವನ್ನ ಕೈಬಿಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಂದ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಕಾರ್ಯದರ್ಶಿ ಕೆ ರತ್ನ, ಕೋಲಾರ ಜಿಲ್ಲಾಧ್ಯಕ್ಷೆ ಕಲ್ಪನಾ, ಕಾರ್ಯದರ್ಶಿ ಆಂಜಿನಮ್ಮ ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಆ, ಇದು ಅಂಗನವಾಡಿದು ನಾವು ಜುಲೈ ಒಂಬತ್ತನೇ ತಾರೀಕಿಗೆ ಆಲ್ ಓವರ್ ಇಂಡಿಯಾ ಕೆಲಸ ನಿಲ್ಲಿಸಿ ಒಂದು ಜನರಲ್ ಸ್ಟ್ರೈಕ್ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಈ ಜನರಲ್ ಸ್ಟ್ರೈಕಿಗೆ ಸೆಂಟ್ರಲ್ ಟ್ರೇಡ್ ಯೂನಿಯನ್ಸು ಕರೆಯನ್ನು ಕೊಟ್ಟಿದೆ. ಸೊ ಅಂಗನವಾಡಿಯಲ್ಲಿ ನಾವು ಮೇಜರ್ ಆಗಿ ಏನಂದರೆ ಐವತ್ತು ವರ್ಷ ಆಯಿತು ಈಗ ಅಂಗನವಾಡಿಗಳು ಓಪನ್ ಆಗಿ. ನಾಳೆ ಎರಡು ಸಾವಿರ ಇಪ್ಪತ್ತೈದು ಅಕ್ಟೋಬರ್ ಬಂದರೆ ಐವತ್ತು ವರ್ಷ ಕಂಪ್ಲೀಟ್ ಆಗುತ್ತೆ. ಐವತ್ತು ವರ್ಷ ಆದರೂ ಕೂಡ ಇನ್ನೂ ನಾವು ಗೌರವಧನದಲ್ಲೇ ಬದುಕನ್ನು ನಡೆಸುವಂಥ ಒಂದು ಸಂದರ್ಭ ನಮ್ಮದಾಗಿದೆ. ಮತ್ತು ಎರಡನೇದು, ನಾವು I C D S ಕಾಯಂ ಮಾಡಬೇಕು ಅನ್ನುವಂಥ ಫೈಟ್ ಮಾಡ್ತಾ ಇದ್ದೀವಿ. ಇವತ್ತು ಸುಪ್ರೀಂ ಕೋರ್ಟ್ಗಳು ಆ, ಅಂಗನವಾಡಿ ವರ್ಕರ್ಸ್ಗೆ ಗ್ರ್ಯಾಚ್ಯುಟಿಯನ್ನು ಕೊಡೋದ್ರ ಮುಖಾಂತರ ಇವ್ರನ್ನ ಎಂಪ್ಲಾಯೀಸ್ ಅಂತೇಳಿ ರೆಕಗ್ನೈಸ್ ಮಾಡಬೇಕು ಅಂತಕ್ಕಂಥ ಜಡ್ಜ್ಮೆಂಟು ಕೂಡ ಅದ್ರ ಜೊತೆಯಲ್ಲೇ ಬಂದಿದೆ. ಆ, ಇದು ಒಂದು ಕಡೆಗಾದರೆ ಮತ್ತೊಂದು ಕಡೆಯಲ್ಲಿ ಅಂಗನವಾಡಿಗಳನ್ನು ವಿಘಟನೆ ಮಾಡ್ತಕ್ಕಂಥ ಒಂದು ಕೆಲಸ ಕಂಟಿನ್ಯೂಸ್ ನಡೀತಾ ಇದೆ. ಅದರಲ್ಲಿ ಮೇಜರ್ ಒಂದು ಬಜೆಟನ್ನು ಕಟ್ ಮಾಡ್ತಾ ಇರೋದು, ಶೇರಿಂಗ್ ಚೇಂಜ್ ಮಾಡಿರೋದು ಸೆಂಟ್ರಲ್ ಗೌರ್ಮೆಂಟು. ಮತ್ತು ಎರಡನೇದು ಈಗ ಎಫ್ ಆರ್ ಎಸ್ ಅಂತ ಹೇಳಿ ಒಂದು ಇದನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಏನಂತ ಹೇಳಿದರೆ ಫೇಸ್ ರೆಕಗ್ನೈಸೇಷನ್ ಇದು ಏನದು ಸ್ಪೆಷಲ್ ಅಂತ ಏನೋ ಈ ಥರ ಒಂದು ಎಸ್ ಇದಕ್ಕೆ ಎಫ್ ಆರ್ ಎಸ್ ಅಂತ ಹೇಳಿ ಅವರು ಕರೆದಿದ್ದಾರೆ. ಈ ಎಫ್ ಆರ್ ಎಸ್ ಏನು ಅದರ ಅಪಾಯ ಅಂತ ಹೇಳಿದರೆ, ಈಗ ಆಧಾರ್ ಕಾರ್ಡನ್ನು ನಾವು ಬೆನಿಫಿಷಿಯರ್ಸ್ದು ಎನ್ರೋಲ್ ಮಾಡಬೇಕು. ಅಂಗನವಾಡಿಯಲ್ಲಿ ಆಧಾರ್ ನಂಬರನ್ನು ಎನ್ರೋಲ್ ಮಾಡಬೇಕು. ಎನ್ರೋಲ್ ಮಾಡಿದ ಮೇಲೆ ಮೂರು type of O T P ಬರುತ್ತೆ. ಆ ಮೂರು ಟೈಪ್ ಆಫ್ ಒ ಟಿ ಪಿಗಳನ್ನು ಆ ಬೆನಿಫಿಷಿಯರ್ಸು ನಮ್ಮ ವರ್ಕರಿಗೆ ಹೇಳಬೇಕು. ಅದು ಹೇಳಿದ ಮೇಲೆ ಮಾತ್ರನೇ ಆ ಫೋಟೋವನ್ನು ನಾವು ತೆಗಿಯೋಕ್ಕಾಗೋದು ಅದರಲ್ಲಿ ಫೇಸನ್ನು. ಸೊ ಆ ಥರದಲ್ಲಿ ತೆಗೆದು ಸೆಂಟ್ರಲ್ ಗೌರ್ಮೆಂಟ್ಗೆ ಪ್ರತಿದಿನ ಕಳಿಸ್ಬೇಕು ನಾವು. ಸೊ ಆ ಥರದಲ್ಲಿ ಕಳಿಸಿಲ್ಲ ಅಂತ ತಿಂಗಳಿಗೊಂದ್ಸಾರಿ ಕಳಿಸ್ಬೇಕು. ಆ ಥರ ಕಳಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದ ಯಾ ನಾವು ಎಷ್ಟು ಜನರನ್ನ ಕಳಿಸಿರ್ತೀವೋ ಅವ್ರಿಗೆ ಮಾತ್ರ ಫುಡ್ ಬರುತ್ತೆ, ಉಳಿದವ್ರಿಗೆ ಫುಡ್ ಬರಲ್ಲ, ಫುಡ್ ಬರಲ್ಲ. ಸೊ ಈಗ ಇದು ಹೆಂಗೆ ನೋಡಿಸ್ತಾ ಇದೆ ಅಂತ ಹೇಳಿದ್ರೆ, ಸೆಂಟ್ರಲ್ ಗೌರ್ಮೆಂಟು ಕೇಂದ್ರದ ಸ್ಪಾನ್ಸರ್ಡ್ ಸ್ಕೀಮ್ಸ್ ಏನಿದ್ದಾವೆ, I C D S ಈ ಥರ ಮಿಡ್ ಡೇ ಮೀಲ್, ನರೇಗಾ ಈ ಥರ ಎಲ್ಲ, ಅದನ್ನು ಹೆಚ್ಚು ಬಜೆಟ್ ಅದಕ್ಕೆ ಖರ್ಚಾಗ್ತಾ ಇದೆ ಸರ್ಕಾರದಿಂದ ಅಂತ ಹೇಳಿ, ಸೊ ಅದನ್ನು ಫಿಲ್ಟರ್ ಮಾಡಲಿಕ್ಕೆ ನೇಮ್ ಆಫ್ ಸ್ಟ್ರೀಮ್ ಲೈನ್ ಹೆಸರಲ್ಲಿ ಈ ಎಫ್ ಆರ್ ಎಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈಗ ಇದು ಹೆಂಗೆ ಅಂತ ಹೇಳಿದ್ರೆ, ಸರ್ಕಾರಗಳೇ ತಂದಂಥ ಕಾನೂನುಗಳ ಉಲ್ಲಂಘನೆಯನ್ನು ಸರ್ಕಾರವೇ ಮಾಡ್ತಾ ಇದೆ ಎಫ್ ಆರ್ ಎಸ್ ಮುಖಾಂತರ. ಅದರಲ್ಲಿ ನಿಮಗೆ ಒಂದು ನೆನಪಿಸೋದು, ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ, ಆಧಾರ್ ಕಾರ್ಡ್ ಇಲ್ಲ ಅನ್ನುವಂಥ ಕಾರಣಕ್ಕೆ ಸಬ್ಸಿಡಿ ಮತ್ತು ಅವರಿಗೆ ಕೊಡ್ತಾ ಇರುವಂಥ ಬೆನಿಫಿಟ್ಸನ್ನು ನಿಲ್ಲಿಸಬಾರ್ದು ಅನ್ನೋದು ಒಂದು. ಎರಡನೇದು, ಆಹಾರ ಭದ್ರತಾ ಕಾಯ್ದೆ ಎರಡು ಸಾವಿರ ಹದಿಮೂರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ಈ ಐಡೆಂಟಿಫಿಕೇಶನ್ ಅನ್ನುವಂಥ ಆಧಾರದ ಒಳಗಡೆ ಬೆನಿಫಿಟನ್ನು ಕೊಡದೆ ನಿಲ್ಲಿಸಬಾರ್ದು ಅಂತಕ್ಕಂಥ ಅಂಶವನ್ನು ಅದರಲ್ಲಿ ಹೇಳಿದ್ದಾರೆ. ಸೊ ಈ ಎರಡು ಅಂಶಗಳ ವಿರುದ್ಧವಾಗಿ ಎಫ್ ಆರ್ ಎಸ್ ಅನ್ನು ಕೇಂದ್ರ ಸರ್ಕಾರವೇ ಇವತ್ತು ತಂದಿದೆ. ಸೊ ಇದೇನು ಅಂತ ಹೇಳಿದ್ರೆ, ಯಾವ ಮಕ್ಕಳಿಗೆ ಅಪೌಷ್ಟಿಕತೆಯನ್ನು ನಾವು ತಡಿಬೇಕು ಅಂತ ಹೇಳ್ತಾ ಇದ್ದೀವೋ, ಆಮೇಲೆ ಯಾರಿಗೆ ನಾವು ಇದು ಗರ್ಭಿಣಿ ಬಾಣಂತಿಯರ ರಕ್ತ ಅನಿಯಮಿತತೆ ಮತ್ತು ಮಗು ಅಬ್ನಾರ್ಮಲ್ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ I C D S ಅಲ್ಲಿ ನಾವು ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವೋ, ಅದಕ್ಕೆ ಇವತ್ತು ಧಕ್ಕೆ ಬರ್ತಾ ಇದೆ ಎಫ್ ಆರ್ ಎಸ್ ಇಂದ ಅನ್ನುವಂಥ ಅಂಶ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳೋದು, ಒಂದು ಎಫ್ ಆರ್ ಎಸ್ ಅನ್ನು ನೀವು ವಾಪಸ್ ತೆಗಿಬೇಕು. ತೆಗಿಯಕ್ಕೆ ಆಗೋದೇ ಇಲ್ಲ ಅಂತ ನಿಮ್ಮ ತೀರ್ಮಾನ ಇದ್ದರೆ ಪ್ರತಿ ಅಂಗನವಾಡಿ ಕೇಂದ್ರಕ್ಕೆ ವೈಫೈ ಹಾಕ್ಸ್ಬೇಕು ನೆಟ್ ಫೆಸಿಲಿಟಿಗೆ, ಮತ್ತು ನಮ್ಮ ಈ mobile four G five G ಸಾಮರ್ಥ್ಯವುಳ್ಳ ಒಂದು ನೆಟ್ಟನ್ನು ನಮಗೆ ಇದರಲ್ಲಿ ಕೊಡಬೇಕು. ಮತ್ತು ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಮಾತ್ರ ನೆಟ್ ಕೊಡ್ತಾರೆ ಸರ್ ನಮಗೆ ದುಡ್ಡು ಮೊಬೈಲ್ಗೆ. ಅದೇ ಇಪ್ಪತ್ತೆಂಟು ಕೆಲಸ ಹೇಳ್ತಾ ಇದ್ದಾರೆ. ಇವನ್ ಜನಗಣತಿ ಬಂದರೆ ಈಗ ಅದರಲ್ಲೇ ಮಾಡಬೇಕು, ಆ ಥರದಲ್ಲಿ ಮಾಡ್ತಾರೆ ಸರ್ಕಾರ. ಸೊ ಅದನ್ನು ಅಮೌಂಟನ್ನು ಹೆಚ್ಚಳ ಮಾಡಬೇಕು ಅದಕ್ಕೆ ಇದು ಕ್ವಾಲಿಟೇಟಿವ್ ಆಗಿ. ಆಮೇಲೆ ಬೆನಿಫಿಷಿಯರು ನೇರವಾಗಿ ಸಿಗಲಿಲ್ಲ ಅಂತ ಹೇಳಿದ್ರೆ ಅವರು ಖಾತ್ರಿಪಡಿಸುವಂಥವ್ರಿಗೆ ಗಾರ್ಡಿಯನ್ಗೆ ನಾವು ಈ ಫುಡ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಬದಲಿಸಬೇಕು. ಮತ್ತು ತ್ರೀ ಮಂತ್ ಒನ್ಸು ಈ ಫೇಸ್ ವ್ಯಾಲ್ಯೂ ರೆಕಗ್ನೇಷನ್ನ ನೀವು ತಗೊಳ್ಬೇಕು ಅಂತೇಳಿ ನಾವು ಒಂದು ಡಿಮ್ಯಾಂಡನ್ನು ನಾವು ಮಾಡ್ತಾ ಇದ್ದೀವಿ. ಇದು ಒಂದು ಅಂಶ.
ಆಮೇಲೆ ಎರಡನೇದು, ಈ ಅಂಗನವಾಡಿಗಳಿಗೆ ಬರುವಂಥ ಫುಡ್ ಏನಿದೆ, ಕ್ವಾಲಿಟಿ ಇವತ್ತು ಡೇ ಬೈ ಡೇ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗಲಿಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರ ಹದಿನೇಳರಲ್ಲಿ ಯೂನಿಟ್ ಕಾಸ್ಟನ್ನು ಸೆಂಟ್ರಲ್ ಗೌರ್ಮೆಂಟ್ ಹೆಚ್ಚಳ ಮಾಡಿರೋದು. ಅಂದರೆ ಒಂದು ಮಗುವಿಗೆ ಪರ್ ಡೇ ಎಂಟು ರೂಪಾಯಿ ಕೊಡುತ್ತೆ. ಆ ಎಂಟು ರೂಪಾಯಿಯನ್ನ ಎರಡು ಸಾವಿರ ಹದಿನೇಳರಲ್ಲಿ ರಿವೈಸ್ ಮಾಡಿರೋದು, ಇದುವರೆಗೂ ಮಾಡಿಲ್ಲ. ಇವತ್ತು ಮತ್ತೆ ಜಿ ಎಸ್ ಟಿ. ಸೊ ಹಿಂಗಾಗಿ ಆ ಕ್ವಾಲಿಟಿ ಆಫ್ ಫುಡ್ ಏನಿದೆ ಅದು ಹಂಗೇನೆ ಸೋರ್ಕೊಂಡು ಹೋಗೋದಕ್ಕೆ ಒಂದು ಮುಖ್ಯ ಕಾರಣ ಆಗಿದೆ. ಅದಕ್ಕೆ ನಾವು ಆ ಯೂನಿಟ್ ಕಾಸ್ಟನ್ನು ಹೆಚ್ಚಳ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಆಮೇಲೆ ಮತ್ತೆ ಅಂಗನವಾಡಿ ವರ್ಕರ್ ಹೆಲ್ಪರ್ಗೆ ಹನ್ನೆರಡು ಸಾವಿರ ರೂಪಾಯಿ ಇವತ್ತಿನ ಸಂಬಳ ಅವರಿಗೆ. ಸೆಂಟ್ರಲ್ ಗೌರ್ಮೆಂಟ್ ಅದ್ರಲ್ಲಿ ಕೊಡೋದು ಕೇವಲ ನಾಲ್ಕೂವರೆ ಸಾವಿರ ರೂಪಾಯಿ. ಇನ್ನು ಉಳಿದ ಎಲ್ಲ ಅಮೌಂಟನ್ನು ರಾಜ್ಯ ಸರ್ಕಾರ ಏಳು ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ನಮಗೆ ಕೊಡ್ತಾ ಇರೋದು. ಈಗ ನಾವು ರಾಜ್ಯ ಸರ್ಕಾರ ಮತ್ತೆ ನಮಗೆ ಕೊಡಬೇಕು ಅಂತ ನಾವು ಹೋರಾಟಗಳಿಗೆ ಹೋದಾಗ ಅವ್ರೇನು ಎತ್ತುತ್ತಾರೆ ಇಶ್ಯೂ, ಕೇಂದ್ರ ಸರ್ಕಾರ ನಮಗೆ ಕೊಡುವಂಥ ಜಿ ಎಸ್ ಟಿ ಪಾಲು ಕೊಡ್ತಾ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸ್ಪಾನ್ಸರ್ಡ್ ಸ್ಕೀಮ್ಗೆ ಸಿಕ್ಸ್ಟಿ ಫಾರ್ಟಿ ಶೇರಿಂಗ್ ಅನ್ನ ಮಾಡಿದ್ದಾರೆ, ನಮಗೆ ಈ ಸ್ಕೀಮ್ ನಡೆಸೋದೇ ಕಷ್ಟ ಅನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರಗಳು ಇವತ್ತು ಅಸಹಾಯಕತೆಯನ್ನ ವ್ಯಕ್ತ ಮಾಡುವಂತ ನಿಟ್ಟಿನಲ್ಲಿ ಅವರು ಹೋಗ್ತಾ ಇದ್ದಾರೆ. ಸೊ ಕಡೆಗೆ ಇವರಿಬ್ಬರ ಜಗಳದಲ್ಲಿ ಸ್ಕೀಮು ಕೊಲ್ಯಾಪ್ಸ್ ಆಗತ್ತೆ, ಮತ್ತೆ ಇವ್ರಿಗೂ ಕೂಡ ಆನರೇರಿಯಂ ಹೆಚ್ಚಳ ಆಗಲ್ಲ. ನೀವ್ ಹೇಳಿ, ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಡೆ ಸಿಂಧೂರ ಅಂತ ಹೇಳಿ ಹೆಣ್ಣು ಮಕ್ಕಳ ಇದ್ರ ಬಗ್ಗೆ ಮಾತಾಡಿ ಯುದ್ಧಕ್ಕೆ ಹೆಸರನ್ನ ಇಡ್ತಾರೆ. ಆದ್ರೆ ಈ ಭಾರತದ ಬೆಳವಣಿಗೆಗೆ ಆಧಾರವಾಗಿರುವ ಬೀಜವನ್ನ ಮೊಳಕೆಯೊಡಿಸುವಂತ ಕೆಲಸ, ಅಂದ್ರೆ ಮಗುವನ್ನ ಪ್ರಜೆಯನ್ನಾಗಿ ಅಥವಾ ಒಂದು ಮಾನವನನ್ನಾಗಿ ಪರಿವರ್ತಿಸುವ ಕೆಲಸ ಅಂಗನವಾಡಿ ಕೇಂದ್ರ ಮಾಡ್ತಾ ಇದೆ. ಇದಕ್ಕೆ ನೀವೆಷ್ಟು ಆದ್ಯತೆ ಕೊಡ್ತೀರಿ ಅಥವಾ ನೀವು ಇದನ್ನ ಏನಂತ ಕರಿತೀರಿ? ದೇಶಭಕ್ತಿ ಅಂತ ಕರಿತೀರಾ, ದೇಶದ ಬೆಳವಣಿಗೆ ಅಂತ ಕರಿತೀರಾ, ದೇಶದ ಅಭಿವೃದ್ಧಿ ಅಂತ ಕರಿತೀರಾ, ಸಮಾಜದ ಪುನರುತ್ಪಾದನೆ ಅಂತ ಕರಿತೀರಾ? ಈ ಕೆಲಸಕ್ಕೆ ನಿಮ್ಮ ಆದ್ಯತೆ ಏನು? ಈ ಕೆಲಸವನ್ನ ಮಾಡುವಂತವರಿಗೆ ನೀವೇನ್ ಕೊಡ್ತೀರಾ ಅಂತ ಕೇಳುವಾಗ ಸರ್ಕಾರ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಹೇಳ್ತಾರೆ. ಹದಿನೆಂಟೂವರೆ ಲಕ್ಷ ಕೋಟಿ ನಮ್ಮ ದೇಶದ ಬಂಡವಾಳಗಾರರಿಗೆ ನೀವು ಸಬ್ಸಿಡಿ ಕೊಡ್ತೀರಿ, ಭೂಮಿಗಳನ್ನ ಕಿತ್ಕೊಳ್ತೀರಿ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತೇಳಿ ಹೊಸ ಸ್ಕೀಮನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್. ಆದ್ರೆ ಮಜಾ ಏನ್ ಗೊತ್ತಾ, ನೀವೊಂದು ಕಾರ್ಖಾನೆ ಓಪನ್ ಮಾಡಿದ್ರೆ ಮೂರು ತಿಂಗಳ ಕಾರ್ಮಿಕರ ಸಂಬಳವನ್ನ ಕೇಂದ್ರ ಸರ್ಕಾರ ಕೊಡುತ್ತೆ. ಅಲ್ಲಿ ಇರುವಂತ ಕಾರ್ಮಿಕರಿಗೆ E S I P F ಹಣವನ್ನ ಕೇಂದ್ರ ಸರ್ಕಾರ ತುಂಬುತ್ತೆ. ಇದನ್ನ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತ ಕರೀತಾರೆ. ಮಾಲೀಕರಿಗೆ ಇಷ್ಟೆಲ್ಲ ಕೊಡ್ತೀರಿ, ಆದ್ರೆ ಇಲ್ಲಿ ಕೆಲಸ ಮಾಡುವಂತ ನೌಕರರಿಗೆ ಸಂಬಳ ಹೆಚ್ಚಳ ಮಾಡಿ ಅಂದ್ರೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನ ನಾವು ಒಪ್ಪುವುದಿಲ್ಲ, ಈ ನಿಮ್ಮ ನ್ಯಾಯವನ್ನ ನಾವು ಒಪ್ಪುವುದಿಲ್ಲ. ಹಾಗಾಗಿ ನಮಗೆ ಗೌರವಧನ ನಮಗೆ ಹೆಚ್ಚಳ ಆಗಬೇಕು ಅನ್ನುವಂಥ ಅಂಶ. ಸಾವಿರದ ಇಪ್ಪತ್ತ್ಮೂರು ಜನ ಇಪ್ಪತ್ತ್ಮೂರರಲ್ಲಿ ರಿಟೈರ್ಡ್ ಆಗಿದ್ದಾರೆ. ಅವರಿಗೆ ಗ್ರ್ಯಾಜುಟಿ ಇವತ್ತು ಬಂದಿರುವ ಗ್ರ್ಯಾಜುಟಿ ಅವ್ರಿಗೆ ಅನ್ವಯ ಮಾಡಿಲ್ಲ.
ಅವ್ರಿಗೆ ಅನ್ವಯ ಮಾಡಬೇಕು ಅಂತ ಹೇಳಿ ನಾವು ಡಿಮ್ಯಾಂಡ್ಗಳನ್ನ ಇಟ್ಕೊಂಡು, ಸೊ ನಾವು ಹತ್ತನೇ ತಾರೀಕಿಗೆ ಎಲ್ಲ ತಾಲೂಕುಗಳಲ್ಲಿ ಕೂಡ ನಮ್ಮ ಅಂಗನವಾಡಿ ವರ್ಕರ್ ಹೆಲ್ಪರ್ ಸಾಮೂಹಿಕವಾಗಿ ನಾವು ಬಂಧನಕ್ಕೆ ಒಳಗಾಗ್ತಾ ಇದ್ದೀವಿ. ಜುಲೈ ಸಾರಿ ಜುಲೈ ಒಂಬತ್ತನೇ ತಾರೀಕಿಗೆ ಸಾಮೂಹಿಕ ಬಂಧನಕ್ಕೆ ನಾವು ಒಳಗಾಗ್ತಾ ಇದ್ದೀವಿ. ಮತ್ತು ಈ ಹೋರಾಟದಲ್ಲಿ ನಾವು ಎತ್ತಿರುವಂಥ ಈ ವಿಚಾರಗಳೇನಿದಾವೆ, ಈ ವಿಚಾರಗಳಿಗೆ ತಾವು ಒಂದು ಪ್ರಚಾರವನ್ನು ಕೊಡಬೇಕು ಮತ್ತು ಈ ಸ್ಕೀಮನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಇನ್ನೊಂದು ಬಹಳ ಮುಖ್ಯವಾದಂಥ ಈ ಅಂಗನವಾಡಿಗಳಲ್ಲಿ L K G U K G ಮಾಡುವಂಥ ವಿಚಾರಕ್ಕೆ ನಾವೀಗ ವಿನ್ ಆಗಿದ್ದೀವಿ ರಾಜ್ಯ ಸರ್ಕಾರದಲ್ಲಿ. ಈ ಸಾರಿ ಹದಿನೇಳುವರೆ ಸಾವಿರ ಅಂಗನವಾಡಿ ಕೇಂದ್ರಗಳಿಗೆ ಅಪ್ಗ್ರೇಡೇಷನ್ಗೆ ಸರ್ಕಾರ ಒಪ್ಪಿದೆ. ಸೊ ನಾವು ಹೇಳ್ತಾ ಇರೋದು ಉಳಿದ ಅರವತ್ತೊಂಬತ್ತು ಸಾವಿರ ಅಂಗನವಾಡಿ ಕೇಂದ್ರಗಳಿಗೂ ಕೂಡ ಅಪ್ಗ್ರೇಡೇಷನ್ ಕೊಡಬೇಕು. ಮೂಲಭೂತ ಸೌಕರ್ಯಗಳನ್ನ ಕೊಡೋದ್ರ ಮುಖಾಂತರ ಅಂಗನವಾಡಿ ಅನ್ನದ ಕೇಂದ್ರದ ಒಟ್ಟಿಗೆ ಶಿಕ್ಷಣ ಕೇಂದ್ರವನ್ನಾಗಿ ಪರಿವರ್ತಿಸಬೇಕು ಅನ್ನೋದು ನಮ್ಮ ಮೂಲ ಆಗ್ರಹ. ಸೊ ಆ ಥರದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸ್ಟೆಪ್ ತಗೋಬೇಕು ಅಂತ ಹೇಳಿ ನಾವು ಇಷ್ಟು ಡಿಮ್ಯಾಂಡ್ಸನ್ನು ಒಂಬತ್ತನೇ ತಾರೀಕಿಗೆ ಇಟ್ಟು ಹೋರಾಟಕ್ಕೆ ಹೋಗ್ತಾ ಇದ್ದೀವಿ ಸರ್. ಒಂದು ಅಂಗನವಾಡಿಯಲ್ಲಿ ಅಂಗನವಾಡಿ ಅಂತ ಹುಟ್ಟಿದ್ದೆ ಆರು ವರ್ಷದ ಒಳಗಿನ ಮಕ್ಕಳನ್ನು ನೋಡ್ಕೊಳಕ್ಕೆ. ಆರು ವರ್ಷದ ಒಳಗಿನ ಮಕ್ಕಳನ್ನು ಮುಟ್ಲಿಕ್ಕೆ ಬೇರೆ ಯಾವ ಡಿಪಾರ್ಟ್ಮೆಂಟ್ಗೂ ಬೇಸಿಕ್ ರೈಟ್ಸ್ ಇಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅದನ್ನು ಓವರ್ಕಮ್ ಮಾಡಿದೆ. ಅದಕ್ಕೆ ನಾವೀಗ ನಮ್ಮ ಡಿಪಾರ್ಟ್ಮೆಂಟ್ ಹೈಕೋರ್ಟ್ಗೆ ಹೋಗಿದೆ. ಹೈಕೋರ್ಟಲ್ಲಿ ಶಿಕ್ಷಣ ಇಲಾಖೆ ತಂದಿರುವಂಥ ಎರಡು ಆರ್ಡರ್ನ ಕ್ವ್ಯಾಶ್ ಮಾಡಿದೆ. ಕ್ವ್ಯಾಶ್ ಮಾಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಸ್ಥಾಪನೆ ಆಗಿರುವ ಇನ್ನೂರ ಐವತ್ತು ಅಂಗನವಾಡಿ ಮಾಂಟೆಸರಿಯನ್ನು ಎತ್ತಿ ಹಿಡಿದಿದೆ. ಅದರ ಆಧಾರದಲ್ಲಿ ಹದಿನೇಳುವರೆ ಸಾವಿರಕ್ಕೆ ಎಕ್ಸ್ಟೆಂಡ್ ಆಗಿದೆ. ಯಾಕೆ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದನ್ನ ತಗೋಬಾರ್ದು ಅಂತ ಹೇಳ್ತೀವಿ ಅಂದರೆ, I C D S scheme number one ಸರ್ಕಾರದ್ದು, ಶಿಕ್ಷಣ ಇಲಾಖೆನೂ ಸರ್ಕಾರದ್ದು, ಎರಡು ಇಲಾಖೆಗಳ ಮಧ್ಯೆ ಬಂದಿರುವ ಸಮಸ್ಯೆ. ನಮ್ಮ ಇಲಾಖೆಯಲ್ಲಿ ಈ ಸ್ಕೀಮ್ ತಂದಿದ್ದು ಬಿಲೋ ಸಿಕ್ಸ್ ಇಯರ್ ಮಕ್ಕಳು. ಬಿಲೋ ಸಿಕ್ಸ್ ಇಯರ್ ಮಕ್ಕಳು ಬೀಜ ಸರ್, ಅದು ಬೀಜನ ಸಂರಕ್ಷಣೆ ಮಾಡಲಿಲ್ಲ ಅಂದ್ರೆ ಬೀಜ ಮೊಳಕೆ ಒಡೆಯಲ್ಲ. ಬೀಜ ಮೊಳಕೆ ಬಿಡಬೇಕಲ್ಲ, ಒಡೆಯಲ್ಲ. ಶಿಕ್ಷಣ ಇಲಾಖೆ ಮೊಳಕೆ ಒಡೆದ ಮೇಲೆ ನೋಡುವುದು ಈ ಮಕ್ಕಳ ಜೀರ್ಣಾವಸ್ಥೆ, ಈ ಮಕ್ಕಳ ಮಾನಸಿಕ ದೈಹಿಕ ಬೆಳವಣಿಗೆ, ಆರು ವರ್ಷದ ಮೇಲಿನ ಮಕ್ಕಳ ಮಾನಸಿಕ ದೈಹಿಕ ಬೆಳವಣಿಗೆ, it's a lot of differences ಇದೆ. ಅಲ್ಲಿ ನೀವು ಶಿಕ್ಷಣ ಕೊಡ್ತೀರಾ, ಮಗುವಿನ ಆರೋಗ್ಯ ನೋಡಲ್ಲ. ಇಲ್ಲಿ ಅಬ್ನಾರ್ಮಲ್ ಆಗಿರೋ ಮಗುವನ್ನ ನಾವು ಪಿಕಪ್ ಮಾಡ್ತೀವಿ, ಬಾಯಿ ಮಾತು ಬರದೇ ಇರುವಂತ ಮಗುನ ನಾವು ಪಿಕಪ್ ಮಾಡ್ತೀವಿ, ಖಿನ್ನತೆಯಲ್ಲಿರುವ ಮಗುವನ್ನ ನಾವು ಪಿಕಪ್ ಮಾಡ್ತೀವಿ. ನೀವು ಶಿಕ್ಷಣ ಇಲಾಖೆ ಅದನ್ನ ಮಾಡೋಕ್ಕಾಗಲ್ಲ. That is not your duty. So ಹಾಗಾಗಿ ನಾವು ಈ ಮಕ್ಕಳನ್ನ ಅವರು ತಗೊಂಡು ಹೋಗ್ಬಾರ್ದು. ಈ ಶಿಕ್ಷಣ ಏನಿವತ್ತು ಪೇರೆಂಟ್ಸ್ ಇಂದ ಡಿಮ್ಯಾಂಡ್ ಬಂದಿದೆ, ಬರೀ ಡಿಮ್ಯಾಂಡ್ ಅಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ I C D S scheme ಪ್ರಾರಂಭ ಆದಾಗ ಅದಕ್ಕೊಂದು ಮ್ಯಾನ್ಯುಯಲ್ ಅಂತಿದೆ, ಗೈಡ್ಲೈನ್ಸ್. ಆ ಗೈಡ್ಲೈನ್ಸ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆಹಾರ, ಆರೋಗ್ಯ, ಶಿಕ್ಷಣ ಈ ಮೂರು ಕೂಡ I C D S ಅಲ್ಲಿ ಒಂದೇ ಸೆಂಟ್ರಲ್ಲಿ ನಡೀಬೇಕು ಅಂತ. ಆದ್ರೆ ನಮ್ಮ ಸರ್ಕಾರಗಳು ಶಿಕ್ಷಣ ಅನ್ನುವಂಥದ್ದನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರೆ ಇವರ ಸ್ಟೇಟಸ್ ಜಾಸ್ತಿ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಶಿಕ್ಷಣವನ್ನ ಸೈಡ್ ಲೈನ್ ಮಾಡಿದ್ರು. ಆರೋಗ್ಯ ಮತ್ತು ಆಹಾರಕ್ಕೆ ಮಾತ್ರ ಆದ್ಯತೆ ಕೊಟ್ಟಿದ್ರು. ಬಟ್ ಈಗ ಕಾಲ ಬದಲಾದಂಗೆ ಆಫ್ಟರ್ ಗ್ಲೋಬಲೈಸೇಷನ್ ಎಲ್ಲರೂ ಕೂಡ ಮಕ್ಕ ಮಗುವಿನ ಬೆಳವಣಿಗೆ ತೀವ್ರಗತಿಯಲ್ಲಿ ಆಗ್ತಾ ಇರೋದ್ರಿಂದ, ಮಗುವಿನ ಒಂದು ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಆಗ್ತಾ ಇರೋದ್ರಿಂದ ಶಿಕ್ಷಣ ಅನ್ನುವಂಥದ್ದು ಮುನ್ನೆಲೆಗೆ ಬಂದಿದೆ. ಇವತ್ತು ನಮ್ಮ ಇಲಾಖೆ ಒಪ್ಪಿದೆ, ರಾಜ್ಯ ಸರ್ಕಾರ ಒಪ್ಪಿದೆ, ಸೆಂಟ್ರಲ್ ಗೌರ್ಮೆಂಟು ಕೂಡ ಒಪ್ಕೊಳ್ಳುವ ಸ್ಟೇಜ್ ಅಲ್ಲಿ ಇದೆ. ಸೊ ಹಾಗಾಗಿ ನಾವು ಕೂಡ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದೀವಿ. ನೀವು ನಮಗೆ ಬೇಸಿಕ್ ಫೆಸಿಲಿಟಿ ಕೊಡಿ, ನಾವು ಮಾಡ್ತೀವಿ. ಮತ್ತೆ ಈಗ ಅಂಗನವಾಡಿ ವರ್ಕರ್ ಹೆಲ್ಪರಿನ ಎಜುಕೇಶನ್ ಸ್ಟೇಟಸ್ ಕೂಡ ಜಾಸ್ತಿ ಆಗಿದೆ. ಮೊದಲೆಲ್ಲ ಎಸ್ ಎಲ್ ಸಿ ಇತ್ತು, ಈಗ ಬಂದಿರೋ ಮಾನದಂಡ ಪಿ ಯು ಸಿ. ಮತ್ತೆ ನಮ್ಮಲ್ಲಿ ಮೋರ್ ದನ್ ಅರ ಐದು ಅರವತ್ತೊಂದು ಸಾವಿರ ಅಂಗನವಾಡಿ ವರ್ಕರ್ ಅಲ್ಲಿ more than twenty five thousand anganwadi worker graduates figure ಇದೆ ನಮ್ಮ ಹತ್ರ. ಇದೆಲ್ಲ ಕೊಟ್ಟಿದ್ದೀವಿ, ಆರ್ಗ್ಯುಮೆಂಟ್ಸ್ ಎಲ್ಲ ಆಗಿದೆ. ಸೊ ಹಾಗಾಗಿ ಅಂಗನವಾಡಿ ಇವತ್ತು ಎಲಿಜಿಬಲ್ ಇದೆ, ನೀವು ಅದಕ್ಕೆ ಉಪಯೋಗಿಸಿ ಅಂತ ನಾವು ಹೇಳ್ತಾ ಇದ್ದೀವಿ. ಅಂಗನವಾಡಿಯನ್ನ ನೀವು ಕಾನ್ವೆಂಟ್ ಆಗಿ ಮಾಡಿದ್ರೆ ನಮ್ಮ ಸಾಧಾರಣ ಬಡವರ ಮಕ್ಕಳು ಅಂಗನವಾಡಿಗೆ ಬರುವುದಿಲ್ವಾ? ಒಳ್ಳೆ ಶಿಕ್ಷಣ ಕಲಿಯಲ್ವಾ? ಯಾಕೆ ಮಾಡಬಾರ್ದು ನೀವು ಆ ಕೆಲಸ? ಅವನು ದುಡ್ಡು ಕೊಟ್ಟು ಇನ್ನೊಂದು ಕಾನ್ವೆಂಟ್ಗೆ ಯಾಕೆ ಹಾಕ್ಬೇಕು ಮಗುವನ್ನ? ಇವತ್ತು ಆದಾಯದ ಖಾತ್ರಿ ಇಲ್ಲ, ಭೂಮಿ ಇಲ್ಲ, ಬೆಳೆ ಇಲ್ಲ, ಎಲ್ಲರೂ ಬೀದಿಗೆ ಬರ್ತಾ ಇದ್ದಾರೆ. ಶಿಕ್ಷಣಕ್ಕೆ ಯಾಕೆ ನೀವು ಇನ್ನೊಂದು ಎಕ್ಸ್ಟ್ರಾ ಖರ್ಚು ಮಾಡ್ಬೇಕು? ಇರೋದನ್ನ ಉಪಯೋಗಿಸಿ. ಕರ್ನಾಟಕದಲ್ಲಿ ಅಂಗನವಾಡಿಗಳಿಗೆ ನಾಲ್ಕೂವರೆ ಸಾವಿರ ಕೋಟಿ ಬಜೆಟ್ ಇದೆ sir. Four thousand five hundred crore, it's not a small amount. You can utilise. ಮಾನವ ಸಂಪನ್ಮೂಲ ಇದೆ, ಬಿಲ್ಡಿಂಗ್ಸ್ ಇದಾವೆ, ಇನ್ನೊಂದಷ್ಟು ಅದಕ್ಕೆ ಸ್ವರೂಪಗಳನ್ನು ಬದಲಾಯಿಸಿ ಕೊಡ್ತೀವಿ ನಾವು, ಕೆಲಸ ಮಾಡ್ತೀವಿ ನಾವು. ಸೊ ಈ ಪ್ರಕಾರದಲ್ಲಿ ನಾವು ಸರ್ಕಾರಕ್ಕೆ ಹೇಳ್ತಾ ಇದೀವಿ ಸರ್. ಈಗ ನಾವು ಅಂಗನವಾಡಿ ಕೇಂದ್ರಗಳ ಕೆಲಸದ ಗುಣಮಟ್ಟ ಸುಧಾರಿಸಬೇಕು, ಕೆಲಸದ ಸ್ವರೂಪ ಬದಲಾಗಬೇಕು. ಆವಾಗಲೇ we reach to people ಅಂತ ನಾವು ಹೇಳೋದು. ಅದಕ್ಕೆ ಸರ್ಕಾರದಲ್ಲಿ ಪಾಲಿಸಿ ಫೈಟ್ ಮಾಡುವಾಗ ತಳ ಹಂತದಲ್ಲೂ ಕೂಡ ನಮ್ಮ ವರ್ಕರ್ನ ಅದಕ್ಕೆ ಪೂರಕವಾಗಿ ಜೋಡಿಸ್ಬೇಕಾಗತ್ತೆ. ಆ ಕಾನ್ಶಿಯಸ್ ತರಿಸೋದು ಅಥವಾ ಅವರು ಕೂಡ ಅದನ್ನು ಅರ್ಥ ಮಾಡಿಕೊಂಡು ಆ ಸ್ಪಿರಿಟಲ್ಲಿ ವರ್ಕ್ ಮಾಡಬೇಕು. ಸೊ ಅದನ್ನ ನಾವು ಈ ವರ್ಕ್ಶಾಪ್ಗಳ ಮುಖಾಂತರ ಇಡೀ ರಾಜ್ಯದಲ್ಲಿ ಮಾಡಿದ್ದೀವಿ. ಇದು ಹನ್ನೊಂದನೇ ವರ ಸ್ಥಳ ಇದು. ನಾವು ಮೇ ಮೂವತ್ತರಿಂದ ನಮ್ಮದು ಯಾತ್ರೆ ಶುರುವಾಗಿತ್ತು. ಸೊ ಇವತ್ತಿಗೆ ಇದು ಎಂಡ್ ಆಗ್ತದೆ. ಆ ಈ ಕ್ಲಾಸಸ್ಸಲ್ಲಿ ಅದನ್ನು ನಾವು ಟೀಚ್ ಮಾಡ್ತೀವಿ.
ಟ್ರೈನ್ ಯಾವ ವಿಚಾರದ ಬಗ್ಗೆ ಟ್ರೈನ್ ಅಪ್ ಮಾಡ್ತಾರೆ?
ಮತ್ತೆ ನಾವು ಡಿ ಸರ್
ಯಾವ ವಿಚಾರದ ಬಗ್ಗೆ ಟ್ರೈನ್ ಅಪ್ ಮಾಡ್ತಾರೆ?
ವಿಚಾರ ಅಂತ ಹೇಳಿದ್ರೆ ಒಂದು ಈ ಅಂಗ ಈ policy I C D S ಮತ್ತು ಸರ್ಕಾರದ ನೀತಿ ಯಾವ ರೀತಿಯಲ್ಲಿ ನಡೀತಾ ಇದೆ ಮತ್ತು ಅದ್ರ ಮೇಲೆ ಏನು ಎಫೆಕ್ಟ್ಸ್ ಆಗ್ತಾ ಇದ್ದಾವೆ ಮತ್ತು ಆರ್ಗನೈಸೇಷನ್ ಅದಕ್ಕೆ ಪೂರಕವಾಗಿ ನಾವು ಯಾವ ರೀತಿಯಲ್ಲಿ ಕಟ್ಕೋಬೇಕು, ಸ್ಟ್ರಗಲ್ಸ್ ಯಾವ ರೀತಿಯಲ್ಲಿ ನಾವು ರೂಪೀಕರಿಸಬೇಕು ಅಂತ ಹೇಳಿ ಈ ಈ ಅಂಶಗಳ ಮೇಲೆ ನಮ್ಮದು ಕ್ಲಾಸಸ್ ಇದೆ.
ಈ ಎಲ್ಲ ಅಂಶಗಳಿಗಿಂತ ನೀವು ಫಸ್ಟ್ ಸ್ಟಾರ್ಟಿಂಗ್.